ಸ್ನೇಹಿತರೆ, ನಮ್ಮ ನಿಮ್ಮ ವಾಹಿನಿ Trending Kannada one two ತ್ರೀಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ನಿಮ್ಮ ಮುಂದೆ ತರುತ್ತಿದ್ದೇವೆ ನಮ್ಮ ಇಂದಿನ ಪದಬಂಧ ಪದಬಂಧ ಐವತ್ತೆಂಟು. ಬನ್ನಿ ಪ್ರಾರಂಭಿಸೋಣ. ಒಟ್ಟಾರೆ ಪದಬಂಧದ ಸುಳುಹುಗಳು ಈ ರೀತಿಯಾಗಿವೆ. ಅಯ್ಯೋ ಮಗುವೆ, ಮಾಡಬಾರದ್ದು ಮಾಡಿಬಿಟ್ಟೆಯಾ? ಪಾಪ. ಮಾಲೆ ಹಾಕಿ ಸಂತ್ರಸ್ತರಿಗೆ ನಷ್ಟ ತುಂಬಿಸಿಕೊಡುವುದು. ಪರಿಹಾರ. ಸಂಸ್ಕೃತದವನಲ್ಲ, ನಮ್ಮ ಕನ್ನಡದವನೇ ಈ ಋಷಿ. ರಿಸಿ. ಹಾಗೆಂದು ಬೆಲೆ ಕಟ್ಟಲಾದೀತೆ ಒಡಹುಟ್ಟಿದವನಿಗೆ? ಸೋದರ. ದವಾ ಇಲ್ಲದೆ ವಡೆ ತಿನ್ನಬೇಕಾದರೆ ಇರಬೇಕಾದ ಹಲ್ಲು. ದವಡೆ. ಆಗಾಗ ಮಾರುಕಟ್ಟೆಯಲ್ಲಿ ಕಾಣುವ ಉತ್ತಮಿಕೆ ಇಳಿತಾಯ. ಅಗ್ಗ. ಮಹಡಿ ಅಟ್ಟಣಿಗೆಯಲ್ಲಿ ಕೂತ ಖಳಾಖೂಳನ ವಿಕಟ ನಗು. ಅಟ್ಟಹಾಸ. ಇಂಗ್ಲಿಷಿನವ ಅದು ಅ ಎಂದರೆ ಇದೇಕೆ ಗಾಢವಾಗಬೇಕು? ದಟ್ಟ. ಸತ್ತರೂ ಎಡೆಬಿಟ್ಟಂತೆ ಉಳಿದ ಶತಮೂರ್ಖ. ಮಡೆಯ. ಸ್ಫೋಟಕವಾಗುವ ಔಷಧ ಹಾಕುವ ವಿಷವೂ ಆಗಬಹುದು. ಮದ್ದು. ಉಲ್ಟಾ ಮಲಗಿದರೆ ಸಿಗುವ ಖ್ಯಾತಿ. ಯಶ. ಹಾರದೊಂದಿಗೆ ಬಂದ ಗೃಧ್ರ ಹಾಕಿದ ಎಲ್ಲೆ.
ಸರಹದ್ದು. ಗುತ್ತಿಗೆ ಹಿಡಿದು ಬಂದರದೇ ಸರಾಗ. ಸಲೀಸು. ಕೀ ಇಟ್ಟುಕೊಂಡ ಯುನಾನಿ ವೈದ್ಯ. ಹಕೀಮ. ವಾಸನೆ ಸೇರಿದ ಹೆಣವಾಗುವ ಯೋಗಭಂಗಿ. ಶವಾಸನ. ಕಲ್ಬುರ್ಗಿಯ ಊರು ಬಡಾವಣೆ ಹಾಕಿಕೊಂಡ ರೂಢಿ. ವಾಡಿಕೆ. ಯಾವ ಹುಟ್ಟು ಜಾತಿಯೂ ಇಲ್ಲ ಎಂಬ ಹೆಸರಿನ ಮಾದ್ರಿಸುತ. ನಕುಲ. ಮಧ್ಯ ಕೋಮಕ್ಕೆ ತಗುಲಿಕೊಂಡರೂ ಇದು ಅತಿಸೌಮ್ಯ ಸೂಕ್ಷ್ಮ. ಸುಕೋಮಲ. ನೀಕೋಸಂ ಎಲೆ ಕೊರೆಗೆ ಬೀಳುವ ಕೇವಲ ಕಾಳುಗಳ ಸಲಾಡ್. ಕೋಸಂಬರಿ. ತಲತಲಾಂತರದಿಂದ ಇದು ಬಳ್ಳಿಯೇ. ಲತಾ. ತಾಪಮಾನ ಹೆಚ್ಚಿ ಧಗೆಯೇರಿದ ಬಿಸಿಲ ಟೈಮ್. ಸೆಕೆಗಾಲ. ನೀರು ಜಿನುಗಿ ಕೊಳೆತ ವರತೆ. ಸೆಲೆ. ಸುಳ್ಳು ಸುದ್ದಿ ಹೊತ್ತು ತಂದ ತರಾಸು ಕಾದಂಬರಿ ಆಧಾರಿತ ಚಲನಚಿತ್ರ. ಗಾಳಿ ಮಾತು. ತೆಗೆದುಕೊಂಡು ಬರಬಹುದೇ ಎನ್ನುತ್ತಾ ಅಲೆಯಾಗಿ ಬರುವ ತಂಟೆ ಕೋಟ್ಲೆ. ತರಲೆ. ಒಳ್ಳೆಯ ಕುಶಲ ಕ್ಷೇಮ ಹೊಂದಿದ್ದರೂ ಇಲ್ಲದೆ ಹೋಗಿಬಿಡುವುದು.
ರಹಿತ. ಅಜ್ಜಿಯೊಂದಿಗೆ ಹರ್ಭಜನ್ ಸಿಂಗ್ ತಂದ ಕರಿದ ತಿಂಡಿ. ಬಜ್ಜಿ. ಹೊರರಾಷ್ಟ್ರದಲ್ಲಿ ಭಾರತದ ಧ್ವಜ ಹಾರಿಸಿದ ಮೊದಲ ಮಹಿಳೆ. ಕಾಮ. ಗಂಡನಿಂದ ಯಾವಾಗಲೂ ನಾನರಿಯೆ ಎಂದೇ ಹೇಳಿಸಿಕೊಳ್ಳುವ ಮಹಿಳೆ. ನಾರಿ. ಏನೋ ಒಂಥರ ಕಾರದಲ್ಲಿನ ಆತುರ ಕಳವಳ. ಕಾತರ. ಉಕ್ಕಿಗಾಗದ ಮುಕ್ಕಾಗಿಸುವ ಕಿಲುಬು. ತುಕ್ಕು. ಸ್ನೇಹಿತರೆ, ನಮ್ಮ ವಾಹಿನಿಯಲ್ಲಿ ಭಾಗಿಯಾಗಿರುವುದಕ್ಕೆ ನಿಮಗೆ ಧನ್ಯವಾದಗಳು. ಕಂಟೆಂಟ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.